ತಪ್ಪಿ ಸಿಕ್ಕದ ತಮ್ಮ ತಪ್ಪಲಾರದೆ ನುಡಿ ಶಿವನಾಮ. ತಪ್ಪಲಾರದೆ ನುಡಿ ಶಿವನಾಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ. ತಪ್ಪಲಾರದ ನುಡಿ ಶಿವನಾಮ. ತಪ್ಪಲಾರದ ನುಡಿ ಶಿವನಾಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ. ತಪ್ಪಲಾರದೆ ನುಡಿ ಶಿವನಾಮ. ತಪ್ಪಲಾರದೆ ನುಡಿ ಶಿವನಾಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ. ತಪ್ಪಲಾರದ ನುಡಿ ಶಿವನಾಮ. ತಪ್ಪಲಾರದ ನುಡಿ ಶಿವನಾಮ. ತನುವೆಂಬುದು ಮಾಡೋ ಕುಸುಮ ಮಂಗ್ಯ ಮನಸ್ಸಿಗೆ ಹಾಕೋ ನಗಾಮ. ಭಾವ ಸುದ್ದಿದ್ದರ ದಾರಿಯ ಸುಗಮ. ಹಿಂಗ ಹೇಳುತ್ತ ಹೊಂಟವಾಗಮ. ಸಂಘದಾಗ ಅದೇ ಸಂಘದಾಗ ನಿತ್ಯ ನೇಮ ಇರೋ ಸದ್ಗುಣ ಆಗತವ ಉಗಮ. ಸಂಘದಾಗ ನಿತ್ಯ ನೇಮ ಇರುವ ಸದ್ಗುಣ ಆಗತವ ಉಗಮ. ಶ್ರೇಷ್ಠ ಮಾನವ ಜನ್ಮ ತಮ್ಮ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ. ಷಡ್ವರ್ಗ ಸುಟ್ಟು ಕಾಮ, ಬಿಡು ನಿನ್ನ ಮನಸ್ಸಿನ ಅಮ್ಮ. ಸ್ಥಿತಿ ಸೋಚಿ ತಿಳಿ ತನುವಿನ ಮರ್ಮ, ಮೋಸ ಕಾಸರೆ ಆಗ್ಯದ ಚರ್ಮ. ಕೆಟ್ಟ ವಿಷಯಾದಿ ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡಿಶಾವ ನಿಮ್ಮಲ್ಲಿ ಭ್ರಮ. ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡಿಶಾವ ನಿಮ್ಮಲ್ಲಿ ಭ್ರಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ತಪ್ಪಲಾರದು ನುಡಿ ಶಿವನಾಮ, ತಪ್ಪಲಾರದು ನುಡಿ ಶಿವನಾಮ. ಷಡ್ವರ್ಗ ಸುಟ್ಟು ಕಾಮ, ಬಿಡು ನಿನ್ನ ಮನಸ್ಸಿನ ಅಮ್ಮ. ಇಟ್ಟು ಗುರುನಾಥನ ಮೇಲೆ ಪ್ರೇಮ, ದುಡಿಯೋ ಭಕ್ತಿಗೆ ಒಲಿತನು ಶ್ಯಾಮ. ಕೆಟ್ಟ ವಿಷಯಾದಿ ಕೆಟ್ಟ ವಿಷಯಾದಿಗಳು ಅಕ್ರಮ ಮೂಡಿಶಾವ ನಿನ್ನಲ್ಲಿ ಭ್ರಮ. ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡಿಶಾವ ನಿನ್ನಲ್ಲಿ ಭ್ರಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ. ಸತ್ಯ ಸರ್ಪ ಗುರು ಆಶ್ರಮ, ಯತ್ನ ಮಾಡಿ ನೋಡು ಕಾಣುದು ಬ್ರಹ್ಮ. ಸ್ಥಿತಿ ಸೋಸಿ ತಿಳಿ ತನುವಿನ ಮರ್ಮ, ಹೊಸ ಕಾಸರೆ ಆಗ್ಯದ ಚರ್ಮ.
ನಿಂದು ಯಾವುದು ನಿಂದು ಯಾವುದು ನಿಂದು ಯಾವುದು ಇಲ್ಲ ತಾಯೇಮ, ಎಲ್ಲ ಬಿಟ್ಟ ಹೋಗುವುದು ವಿಧಿಯ ನೇಮ. ನಿಂದು ಯಾವುದು ಅಲ್ಲ ತಾಯೇಮ, ಎಲ್ಲ ಬಿಟ್ಟ ಹೋಗುವುದು ವಿಧಿಯ ನೇಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ತಪ್ಪಲಾರದ ನುಡಿಸೋ ನಾಮ, ತಪ್ಪಲಾರದ ನುಡಿಸೋ ನಾಮ. ಸಿದ್ಧಲಿಂಗ ಗುರುವಿನ ಗುಲಾಮ, ಖೇರಾನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟು ಕತ್ತಿ ಆಶ್ರಮ. ದಡ್ಡಿ ಗುಡ್ಡ ಕೊಳವನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೋಡು ಸಿದ್ದರಾಮ. ಕೊಳವನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೋಡು ಸಿದ್ದರಾಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿ ಕಲು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿ ಕಲು ತಮ್ಮ, ತಪ್ಪಲಾರದ ನುಡಿಸೋ ನಾಮ, ತಪ್ಪಲಾರದ ನುಡಿಸೋ ನಾಮ.
ಯಾಕೆ ತಲುಪ್ರಿಪ್ಪ ಗೆಳೆಯ?
ಲಚ್ಚಾಣ ಸಿದ್ದಪ್ಪ ಮಹಾರಾಜರ ಹೆಸರು ಗೊತ್ತದ್ರಿ?
ಏ ಗೊತ್ತದಲ್ರಿ.
ಲಚ್ಚಾಣ ಸಿದ್ದಪ್ಪ ಮಹಾರಾಜರು ಅಂದ್ರ ಈ ಭಾಗಕ್ಕ ಜಿಡಗ ಸಿದ್ದಾರಾಮ, ಸಿದ್ದಾರಾಮನ ಗುರು ಎಲ್ಲಾ ಲಿಂಗ, ಎಲ್ಲಾ ಲಿಂಗನ ಗುರು ಲಚ್ಚಾಣ ಸಿದ್ಧಲಿಂಗ ಎಲ್ಲರಿಗೂ ಗೊತ್ತದ.
ಹೌದು. ಹಾ, ಎಲ್ಲ ಲಿಂಗ. ಹೌದು, ಗೊತ್ತದ್ರಿಪ್ಪ.
ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಒಂದು ನುಡಿ ಬಂದದ, ಅದರ ಸಲುವಾಗಿ ನಿಮಗೆ ಹೇಳಬೇಕಾಗ್ಯದ.
ಹೇಳಪ್ಪ ಹೇಳು.
ಲಚ್ಚಾಣ ಮಠದಾಗ ಸಿದ್ಧಲಿಂಗ ಮಹಾರಾಜರು ಬ್ಯಾಸಗಿ ಸಂಧಾನದೊಳಗೆ ಠೇರ್ ಕೆತ್ತಿದ್ದರ್ರಿ.
ಏನು ಟೇರಿ?
ಠೇರ್ ಕೆತ್ತಿದ್ರು ಸಿದ್ದಪ್ಪ ಮಹಾರಾಜರು.
ಹೌದಿಲ್ಪ.
ಕೈ ಒಳಗ ಒಬ್ಬ ಸೇವಕಿದ್ದ,
ಹಾ,
ಅವ ಸಿಂದಗಿ ತಾಲೂಕು ಹಂದಿಗನೂರ್ದವ ಸಿದ್ದರಾಯಪ್ಪ ಅಂತ ಹೇಳಿ
ಹೌದು ಹೌದಿಪ್ಪ.
ಕೈಯಾಗ ಕೆಲಸ ಮಾಡ್ತಿದ್ದ, ಮಠದೊಳಗೆ ಸೇವಾ ಮಾಡ್ತಿದ್ದ.
ಹಾ,
ಸಿದ್ದಪ್ಪ ಮಹಾರಾಜರು ಒಂದು ಮಾತು ಹೇಳಿದ್ರ ಅವನಿಗೆ,
ಏನ್ ಹೇಳಿದ್ರಿಪ್ಪ ಸಿದ್ದಪ್ಪ ಮಹಾರಾಜರು?
ಊರಾಗ ಬಡಿಗ್ಯಾರ ಮನಿಗೆ ಹೋಗು, ಬಡಿಗ್ಯಾರ ಮನಿಗೆ ಹೋಗಿ ಠೇರ್ ಕೆತ್ತಲಕ್ ನಮ್ಮ ಗುರುಗಳು ಮನಗಾಂವ್ ಕೊಡು ಅಂದಾರ ಅಂತ ಹೇಳಂದ್ರು.
ಹಾ, ಏನೋ ಮಲಗಾವ.
ಮನಗಾಂವ್ ಮನಗಾಂವ್ ಅಂದ್ರೆ ಇಲ್ಲಿ ಯಾರ ಬಡಿಗ್ಯಾರ ಇದ್ರೆ ಗೊತ್ತಾಗ್ತದ.
ಹಾ ಹಾ, ಗೊತ್ತಾಗ್ತಾವ್ರಿ.
ಅವ ಆಯ್ತ್ರಪ್ಪ ಅಂತೇಳಿ ಸಿದ್ದಪ್ಪ ಮಹಾರಾಜರ ಪಾದಕ್ಕೆ ಬಿದ್ದು ಊರಾಗ ಹೊಂಟಿದ್ದ.
ಹೌದಿಪ್ಪ.
ಹೆಚ್ಚಿ ಕಡೆ ಮಠ, ಅಚ್ಚಿ ಕಡೆ ಊರ, ನಡು ರೈಲ್ವೆ ಪಟ್ರಿ ಅದ್ರಿ ಅಲ್ಲಿ.
ಹೌದು. ಹಾ ಹಾ,
ಲಚ್ಚಾಣ ಮಠಕ್ಕೆ ಹೋಗಿದ್ರಿ ಅಂದ್ರೆ ಗುರ್ತಾಗ್ತದ.
ಗೊತ್ತಾಗ್ತಾವ್ರಿ.
ಇನ್ನ ರೈಲ್ವೆ ಪಟ್ರಿ ದಾಟ್ಬೇಕು ಅನ್ನೋದ್ರೊಳಗೆ ರೈಲ್ವೆ ಬತ್ತು.
ಬತ್ರಿಪ್ಪ.
ಮನಗಾಂವ್ ಅನ್ನೋದು ಮರ್ತ ಬಡಿಗ್ಯಾರ ಮನಿಗೆ ಹೋಗಿ ದಂಡಕೋಲ್ ಕುಡ್ರಿ ಅಂದ.
ಹಾ, ಏನೋ ದಂಡಕೋಲ.
ನೋಡ್ರಿ, ಒಂದ್ ಒಂದ್ ಮಾತು ಎಷ್ಟು ಮನುಷ್ಯಾಗ ಹೈರಾಣ ಮಾಡ್ತದ ತಾವೆಲ್ಲ ಇವತ್ತು ತಿಳ್ಕೋಬೇಕು.
ಹಾ ಹಾ ಹೌದಿಪ್ಪ, ಹೌದು.
ರೈಲ್ವೆ ಸಪ್ಪಳದೊಳಗ ಮರುತೋ ಏನೋ ಅವನ ಕರ್ಮೆ ಹಂಗಿತ್ತು ಗೊತ್ತಿಲ್ಲ,
ಗೊತ್ತಿಲ್ರಿಪ್ಪ.
ಮನಗ ಅನ್ನೋದು ಮರ್ತ.
ಹಾ.
ಅಪ್ಪವ್ರ ದಂಡ್ಕೋಲ್ ಕೊಡು ಅಂದಾರ ಅಂತೇಳಿ ಬಡಿಗೇರಿಗೆ ಹೇಳ್ದ.
ಹೌದ್ರಿಪ್ಪ.
ಅಂದ ಕೂಡ್ಲೆ ಒಳ್ಳೆ ಜನ ಅಪ್ಪವ್ರ ದಂಡ್ಕೋಲ್ ಬೇಡ್ಯಾರಂದ್ರೆ ದಂಡ್ಕೋಲ್ ಅಂದ್ರೆ ಏನ್ರಿ?
ಹಾ ಹಾ. ಏನ್ರಿಪ್ಪ?
ಒಂದಿಷ್ಟು ದಮ್ ಬಡಗಿ, ಇಷ್ಟು ಉದ್ದ, ಅದನ್ನ ಚಂದಾಗಿ ಸೌರಿದ್ರು, ಅದಕ್ಕೆ ಚಂದಾಗಿ ಪಟಾಂಗ್ ಹೊಡೆದು ಕೊಟ್ರಿ ಕೈಯಾಗ, ಹಂದಿಗನೂರು ಸಿದ್ದರಾಯಪ್ಪನ ಕೈಯಾಗ ತಗೊಂಡು ಬಂದ.
ಹಾ. ಹೌದು. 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 ಹೌದಿಪ್ಪ. ಹಾ. ಹಾ ಹಾ.
ತಂದು ತರುತನ ಗುರುಗಳು ಠೇರ್ ಕೆತ್ತಿದ್ರು,
ಕೆತ್ತರಿಪ್ಪ ಸಿದ್ದಪ್ಪ ಮಾರಾದ್ರು.
ಮುಂದೆ ಬಡಿಗಿಟ್ರಿ, ದಂಡ್ಕೋಲಿಟ್ಟ.
ಹಾ. ಹೌದು.
ಇಟ್ಟು ಕೂಡಲೇ ಸಿದ್ದಪ್ಪ ಮಹಾರಾಜರು ನೋಡಿದ್ರೆ ಏನ್ ತಂದಿದ್ದೆ ಅಂತ ಕೇಳಿದ್ರು.
ಹಾ ಹಾ. ಹಾ, ಏನ್ ತಗೊಂಡು ಬಂದಿದ್ದದು?
ಯಪ್ಪ ದಂಡ್ಕೋಲ್ ತಂದೀನ್ರಿ.
ಹೌದಾ?
ನಾ ಏನ್ ಹೇಳಿನಿ, ನೀ ಏನ್ ತಂದೀದಿ?
ಹೌದಾ? ಸೆಟ್ಟು ಬತ್ರಿಪ್ಪ ಸಿದ್ದಪ್ಪ ಮಹಾರಾಜರಿಗೆ.
ಸಿಟ್ಟು ಬಂದ್ಬಿಡ್ತು.
ಹೌದು.
ಏನದು ದಂಡ್ಕೋಲ್ ತಂದಿದಲ್ಲ, ಅದನ್ನ ತಗೊಂಡು ತಿರುವ್ಯಾಡಿ ಹೊಡಿಲಿಗತ್ತ
ಹೌದು, ಯಾರಿಗೆ?
ಹಂದಿಗನೂರು ಸಿದ್ದರಾಯಪ್ಪ.
ಹೌದು ಹೌದಿಪ್ಪ.
ಪಾಪ ಒಳ್ಳೆ ಮುದ್ದು ಮನುಷ್ಯ ಇದ್ದ.
ಹೌದು.
ಹಿಂಗ ಅಳ್ಳಕತ್ರಿ ನಮ್ಮ ಮನ್ಯಾಗ ನಮ್ಮ ಮಕ್ಳಿಗೆ ಹೊಡೆದ್ರ ಹೊಡಸ್ಕೊಳಂಗಿಲ್ಲ.
ಹಾ.
ಈಗ ಹಂದಿಗನೂರು ಸಿದ್ದರಾಯಪ್ಪನ ಸಣ್ಣ ಕೂಸಲ್ರಿ, ಬೇಕಾದಂಗೆ ಹೆಂಡ್ರ ಮಕ್ಕಳು ಮಾಡ್ಕೊಂಡು ಐವತ್ತು ವಯಸ್ಸಿತ್ತು ಅವನಿಗೆ.
ಹೊಡಸ್ಕೊಳ್ಳೋದಿಲ್ಲಪ್ಪ. ಹಾ. ಹೌದು.
ಅಂತವಯಪ್ಪ ನಾ ಇನ್ನೊಮ್ಮೆ ಜೀವನದೊಳಗೆ ತಪ್ಪು ಮಾಡಂಗಿಲ್ಲ, ನಾ ಮರ್ತೀನಿಪ್ಪ, ನನಗೆ ಹೊಡಿಬೇಡಪ್ಪ ಹೊಡಿಬೇಡ ಅಂದ್ರೆ ಸಿದ್ದಪ್ಪ ಮಹಾರಾಜ್ ತಿರುವ್ಯಾಡಿ ಹೊಡೆದ. ಹ್ಯಾಂಗ ಹೊಡೆದಂದ್ರ ಮೈ ತುಂಬ ಬಾಸುಂಡಿ ಎದ್ದುರಿ, ಅಷ್ಟು ಹೊಡೆದ.
ಹ್ಯಾಂಗ ಹೊಡೆದಿಪ್ಪ? ಹೌದು. ಹಾ ಹಾ.
ಕೈಯಂದ ಕಸ್ಕೊಂಡ ಸಿದ್ದಪ್ಪ ಮಹಾರಾಜ ಮತ್ತೆ ಠೇರ್ ಕೆತ್ತಲಕತ್ತ.
ಹಾ. ಹೌದಿಪ್ಪ.
ಮಗ್ಗಲದೊಳಗೊಂದು ಬೇವಿನ ಗಿಡ, ಆ ಬೇವಿನ ಬೇವಿನ ಗಿಡ ತೆಳಗ್ ಹೋಗಿ ಕೂತ ಹಂದಿಗನೂರು ಸಿದ್ದರಾಯಪ್ಪ.
ಹೌದು. ಹಾ. ಹೌದಿಪ್ಪ.
ಮತ್ತೆ ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ತಿದ. ವಿಚಿತ್ರ ನೋಡ್ರಿ ಹೆಂಗದ, ಬ್ಯಾಸಗಿ ದಿನ ಬರೇ ಮೈಲೆ ಕೂತಿದ್ದ ಸಿದ್ದಪ್ಪ ಮಹಾರಾಜ.
ಹ್ಯಾಂಗ್ರಿಪ್ಪ? ಹಾ. ಹೌದಿಪ್ಪ.
ಆ ಒಣಗ್ ಕಟ್ಟಿಗೆ ಹೊಟ್ಟಿರ್ತದ ನೋಡ್ರಿ, ಒಣಗ್ ಕಟ್ಟಿಗೆ ಹೊಟ್ಟ ಮೈ ತುಂಬ ಮೆತ್ಕೊಂಡಿತ್ತು ಸಿದ್ದಪ್ಪ ಮಹಾರಾಜ.
ಹಾ. ಹೌದು. ಹೌದು ಹೌದಿಪ್ಪ.
ಕಳ್ಳ ಕರಗಿ ಬಿಡ್ತು.
ಹಾ.
ನನ್ನಪ್ಪನ ಮೈ ಅಟ್ ಹೊಲಸಾಗ್ಯದಲ್ಲ, ನಾ ಇಲ್ಲಿ ಸುಮ್ಮನೆ ಕೂತೀನಿ, ನನ್ನ ಅಪ್ಪನ ಮೈ ಒರೆಸ್ಬೇಕಂತೇಳಿ ಅಲ್ಲಿದ್ ಏನು ಹೊಡೆಸ್ಕೊಂಡು ಹೋಗಿ ಕೂತಿದ್ದಲ್ಲ.
ಹೊಲಸಾಗ್ಯದಲ್ಲ, ಹಾ.
ಎದ್ದ, ತಲೆಗೊಂದು ಶಲ್ಯ ಇತ್ತು, ಶಲ್ಯದಿಂದ ಮೈ ಒರೆಸ್ಲಕತ್ತ ಸಿದ್ದಪ್ಪ ಮಹಾರಾಜ.
ಹೌದು. ಹೌದು. ಯಾರಿಗೆ? ಹೌದು ಹೌದಿಪ್ಪ.
ಸುಮ್ಮ ಅಂದಾಜ್ ನೀವು ವಿಚಾರ ಮಾಡ್ರಿ, ನಿಮ್ಮ ಮಕ್ಳಿಗೆ ಹೆಂಗ್ ಹೊಡೆದ್ರ ನಿಮ್ಮ ಮಕ್ಳು ಏನ್ ಮಾಡ್ತಾರತ್ತೀರಿ?
ಹಾ. ಹಾ, ಕುತ್ತಿಗೆನೆ ಒತ್ತಾರೆ ಅವ್ರು, ಮೈ ಒರ್ಸೋದು ಬಿಡ್ರಿ.
ಆದ್ರ ಹಂದಿಗನೂರು ಸಿದ್ದರಾಯಪ್ಪ ಮೈಯೆಲ್ಲ ತರಗ ಬರಗ ಆಗಿತ್ತು.
ಹೌದು. ಹೌದು.
ಆದ್ರ ನಮ್ಮಪ್ಪನ ಮೈ ಹೊಲಸಾಗೈತೇಳಿ ಬಂದು ಮೈ ಒರೆಸ್ದ, ಸ್ವಚ್ಛ ಆಯ್ತು.
ಹಾ ಹಾ.
ಮಾರಿ ಮ್ಯಾಗ ಧೂಸು ಬಿದ್ದಿತ್ತು. ಮಾರಿ ಮ್ಯಾಗ ಯಾವಾಗ ಒರೆಸ್ಬೇಕಂದ್ರ ಸಿದ್ಧಲಿಂಗ ಮಹಾರಾಜಗ ಅಂತಃಕರಣ ಬಂದ್ಬಿಡ್ತು, ಒಕ್ಕಿ ಬಂದ್ಬಿಡ್ತು.
ಹೌದು ಹೌದಿಪ್ಪ.
ಹ್ಯಾಂಗ ಒಂದು ಕೂಸ ಅಮ್ಮ ಅಂತೇಳಿ ಬಾಯಿ ತುಂಬ ಅವ್ವಾಗ ಒದರ್ತಂದ್ರ ಹ್ಯಾಂಗ ಆಕಿ ಮೈ ತುಂಬಿ ಹ್ಯಾಂಗ ಅಂತಃಕರಣ ಬಂದ್ಬಿಡ್ತದಲ್ಲ,
ಹಾ. ಹಾ, ಓಯಪ್ಪ ಅಂತ ಅಂದಂಗ
ಯಪ್ಪ ಅಂತೇಳಿ ಹ್ಯಾಂಗ ಲಟ ಲಟ ಮುದ್ದು ಕೊಡ್ತಾಳಲ್ಲ, ಸಿದ್ದಪ್ಪ ಮಹಾರಾಜಗ ಅಂತಃಕರಣ ಬಂದ್ಬಿಡ್ತು.
ಬಂದ್ ಬಿಡ್ತಿಪ್ಪ.
ಏನೋ ಸಿದ್ದರಾಯ,
ಹೌದು.
ನಿನಗ ಐದು ನಿಮಿಷದ ಹಿಂದೆ ಹಿಂಗ್ ಹೊಡೆದೀನಿಲ್ಲ, ಎಲ್ಲ ಮರ್ತಿಯೇನು?
ಹಾ ಮರ್ತೇನಪ್ಪ?
ನಿನಗ್ ಸಿಟ್ಟನ್ನು ದೇವ್ರು ಕೊಟ್ಟಿಲ್ಲೇನು?
ಕೊಟ್ಟಿಲ್ಲೇನಪ್ಪ ನಿನಗ?
ಅವಾಗ ಸಿದ್ದಪ್ಪ ಯಾ ಹಂದಿಗನೂರು ಸಿದ್ದರಾಯಪ್ಪ ಏನ್ ಅನ್ಬೇಕ್ರಿ?
ಏನಂದ್ರಿ ಆ ಮಾತಿಗೆ?
ಯಪ್ಪ, ನೀ ಹೊಡೆದಿದ್ ಪೆಟ್ಟ, ನೀ ಹೊಡೆದಿದ್ ಪೆಟ್ಟು ಬಡಿತಾ, ನನ್ನ ತಾಯಿ ತಂದೆ ಹೊಡೆದವ್ರು ನನಗೆ ಪೆಟ್ಟು ಬಡಿತಿತ್ತು.
ಹಾ ಹೌದು, ಪೆಟ್ಟು ಬಿಡ್ತಾ? ಹೌದಾ?
ಯಪ್ಪ, ನೀ ಬಡಗಿ ತಗೊಂಡೇನು ಹೊಡೆದಿಲ್ಲ, ನನಗೆ ಈಗಾಗಲೇ ಹೊಡೆದಿಲ್ಲ, ಅದು ಹೆಂಗಾಗ್ಯದ ಅಂದ್ರೆ ನನ್ನ ಮೈ ಮೇಲೆ ಮಲ್ಲಿಗೆ ಹೂ ಸುರಿದಂಗ ಆಗ್ಯದಪ್ಪ, ನನಗೆ ಪೆಟ್ಟು ಬಡದಿಲ್ಲ ಅಂತ ಹೇಳ್ದ.
ಹಾ
ಮಲ್ಲಿಗೆ ಹೂ ಸುರಿದಂಗ.
ಹೌದಾ?
ಎಂಥ ಭಾವ ಇರಬೇಡ್ರಿಪ್ಪ.
ಹೌದು ಹೌದಿಪ್ಪ.
ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾನ,
ಏನ್ ಹೇಳಿದ್ರಿಪ್ಪ ಸಿದ್ದಪ್ಪ ಮಹಾರಾಜರ ಮಾತಾ?
ನಿನಗಿಷ್ಟೆಲ್ಲ ಹೊಡೆದೀನಿ, ಆದ್ರೆ ನಿನಗಿಷ್ಟೆಲ್ಲ ಒಂದು ಚೂರು ಸಿಟ್ಟಿಲ್ಲಂದ್ರ ನಿನಗೆ ನಿನ್ನ ಊರಾಗಿದ್ದರೆ ಇದ್ದಾಗ ಸಿದ್ರೇ ಹತ್ತಿದ್ರು, ನನ್ನ ಮಠಕ್ಕೆ ಬಂದ ಬಳಕ ಸಿದ್ದರಾಯಪ್ಪ ಅತ್ತಾರ.
ಹಾ ಹೌದು. ಹಾ ಅತ್ತಾರ.
ಇವತ್ತು ನೀ ಸಿದ್ರ್ಯಾನು ಅಲ್ಲ ಸಿದ್ದರಾಯಪ್ಪ, ನೀನು ಮುಂದೆ ನೀ ಏನಾಗಬೇಕು ಅಂದ್ರ
ಏನಾಗಬೇಕು ಹೇಳಿದ್ರಿಪ್ಪ?
ಜಗತ್ತಿನೊಳಗೆ ಖೇರಾನಂದ ಮಹಾರಾಜಾಗಿ ಮೆರಿಯತ್ತೇಳಿ ಆಶೀರ್ವಾದ ಮಾಡಿಬಿಟ್ಟ ಜಗತ್ತಿನೊಳಗೆ ಸಿದ್ಧಲಿಂಗನಕ್ಕಿಂತ ಹೆಚ್ಚಿಗೆ ಮಠ ಅದು ಅವನು.
ಹೌದಾ?
ಅದಕ್ಕೇನು ಹೇಳ್ತಾರೆ ಜ್ಞಾನಿಗಳಿಲ್ಲಿ?
ಏನ್ ಹೇಳಿದ್ರು?
ಏನ್ ಹೇಳ್ತಾರ?
ಹಾ
ಲಚ್ಚಣ ಸಿದ್ಧಲಿಂಗ ಗುರುವಿನ ಗುಣಮ, ಆನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟು ಕಟ್ಟಿ ಆಶ್ರಮ. ದಡ್ಡಿ ಗುಡ್ಡ ದಡ್ಡಿ ಗುಡ್ಡ ಮಲ್ಲನ ಧಾಮ, ಮಾಡಿ ಹಂದಿಗೆ ನೋಡ ಸಿದ್ದರಾಮ. ದಡ್ಡಿ ಗುಡ್ಡ ಮಲ್ಲನ ಧಾಮ, ಮಾಡಿ ಹಂದಿಗೆ ನೋಡ ಸಿದ್ದರಾಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರು ತಮ್ಮ, ತಪ್ಪಲಾರದ ನೋಡಿ ಶಿವನಾಮ, ತಪ್ಪಲಾರದ ನೋಡಿ ಶಿವನಾಮ. ಜಗ ಜಾಹೀರ ಕರ್ಜಿಗೆ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಫರಕ ಬಿದ್ದಾರ ಪಾಪಿಯ ಕರ್ಮ, ಕ್ಷಣದಾಗ ಮಾಡ್ಯನ ಭಸ್ಮ. ಅಂದ ಮಾಣಿಕನ ಅಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಗಾಯನ ಕೂಡಲ ಸಂಗಮ. ಅಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಗಾಯನ ಕೂಡಲ ಸಂಗಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕರ ತಮ್ಮ,
ನೋಡಿ ಶಿವನಾಮ, ತಪ್ಪಲಾರದ ನೋಡಿ ಶಿವನಾಮ. ಜಗ ಜಾಯಿರ ಗಾವತಿಗೆ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಬಡಕತಿದ್ದಾರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯಾನ ಭಸ್ಮ. ಕಂದ ಮಾಣಿಕನ ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಗುಣಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಗುಣಗಾಯನ ಕೂಡಲ ಸಂಗಮ. ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿ ಕಲ್ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿ ಕಲ್ತಮ್ಮ, ತಪ್ಪಲಾರದ ನೋಡಿ ಶಿವನಾಮ, ತಪ್ಪಲಾರದ ನೋಡಿ ಶಿವನಾಮ.